ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, sudharani kannada vlogsನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ ಇದು. ನಾನು ಗಣೇಶನ ಹಬ್ಬದ ದಿನ ಬೆಳಿಗ್ಗೆನೇ ಎದ್ದು ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಆದರೂ ಒಂದು 8 ಗಂಟೆ ಮೇಲೆ ಆಯಿತು ಪೂಜೆ ಮಾಡೋದು. ನಾನು ಎಷ್ಟೇ ರೆಡಿ ಮಾಡಿಕೊಂಡ್ರು, ಎಷ್ಟೇ ಪ್ರಿಪ್ರೇಷನ್ ಅಂತ ಹಿಂದಿನ ದಿನ ಮಾಡ್ಕೊಂಡಿದ್ರು ಕೂಡ ನಾವು ಮಾಡೋಷ್ಟರಲ್ಲಿ 8 ಗಂಟೆ ಆಗ ಆಲ್ಮೋಸ್ಟ್ ಆಗಿಬಿಡುತ್ತೆ. ಆಮೇಲೆ ಮಕ್ಕಳೆಲ್ಲ ಎದ್ದೇಳೋದು ಸ್ವಲ್ಪ ಲೇಟ್ ಅಲ್ವಾ, ಅವ್ರನ್ನೆಲ್ಲ ಎಬ್ಬಿಸಿ ನಾವು ಅವ್ರಿಗೆ ರೆಡಿ ಮಾಡಿ ಮತ್ತು ಅವ್ರಿಗೂ ಪೂಜೆ ಎಲ್ಲ ಮಾಡಿಸ್ಬೇಕಲ್ವ. ಹಾಗಾಗಿ ಒಂದು 8:30 ಆಯಿತು ನಾವು ಪೂಜೆ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ. ಮತ್ತು ನನ್ನ ಮಗನಿಗೆ ಅವತ್ತು ಟ್ಯೂಷನಲ್ಲೂ ಕೂಡ ಗಣೇಶ ಪೂಜೆ ಇತ್ತು, ಅಲ್ಲಿ ಕೂರಿಸಿದ್ರು ಗಣೇಶನ. ಅದಕ್ಕೆ ಹೋಗ್ಬೇಕಮ್ಮ ಎಲ್ಲರೂ ಬನ್ನಿ ಅಂತ ಹೇಳಿದ್ದಾರೆ ಅಂತಂದ. ಸರಿ ನೀನು ಹೋಗಪ್ಪ ಅಂದ್ಬಿಟ್ಟು ಅವನಿಗೆ ಟಿಫನ್ ಎಲ್ಲ ಕೊಟ್ಬಿಟ್ಟು ನಾನು ಸ್ವೀಟ್ ಪೊಂಗಲ್ ಮಾಡಿದ್ದೆ ನೈವೇದ್ಯಕ್ಕೆ. ಹಾಗೆ ಅದನ್ನೇ ಕೂಡ ಅವನಿಗೂ ಟಿಫನ್ ಕೊಟ್ಟು ಅವನಿಗೆ ಅಲ್ಲಿಗೆ ಪೂಜೆಗೆ ಹೋಗ್ಬಿಟ್ಟು ಬಾ ಅಂದ್ಬಿಟ್ಟು ಕಳಿಸ್ದೆ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ತಂಬಿಟ್ಟೆಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ನನಗೆ ಸ್ವಲ್ಪ ತಂಬಿಟ್ಟೆಲ್ಲ ಮಾಡೋದು ಹೊಸ್ದೇ, ಯಾಕೆಂದರೆ ನಾವು ಯಾವಾಗಲೂ ವರ್ಷ ವರ್ಷ ಕೂಡ ನಾವು ಅಮ್ಮನ ಮನೇಲೇ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ದಿದ್ದು. ಈ ವರ್ಷ ಅಲ್ಲಿ ಅಮ್ಮ ಅವ್ರಿಗೆ ನಮ್ಮ ದೊಡ್ಡಪ್ಪ ಒಬ್ಬರು ತೀರ್ಕೊಂಡಿದ್ರು, ಹಾಗಾಗಿ ಅಲ್ಲಿ ಅವರು ಹಬ್ಬ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ನಾನು ಈ ವರ್ಷ ಇಲ್ಲೇ ಹಬ್ಬ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನನಗೆ ಸ್ವಲ್ಪ ಅದು ಹಬ್ಬ ಎಲ್ಲ ತಂಬಿಟ್ಟು ಮಾಡೋದು ಸ್ವಲ್ಪ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಅದನ್ನೆಲ್ಲ ಅಮ್ಮನ ಕೇಳಿಕೊಂಡು ಹೇಗೆ ಮಾಡೋದು ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ತಂಬಿಟ್ಟೆಲ್ಲ ಮಾಡಿ ಅದು ನಾಗರಕಲ್ಲಿನ ಹತ್ರ ಹೋಗಿ ತನಿಯೆಲ್ಲ ಎರ್ಕೊಂಡು ಬಂದ್ವಿ ನಾನು ಮತ್ತು ನನ್ನ ಮಗ ಇಬ್ಬರೂ. ಮತ್ತು ಅಲ್ಲಿಂದ ಬಂದು ಪೂಜೆ ಎಲ್ಲ ಆದಮೇಲೆ ಮನೇಲಿ ಅಡುಗೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ರಾತ್ರಿಯೇ ನಾನು ಕಾಯಿ ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಹೂರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಕಾಯಿ ಒಬ್ಬಟ್ಟಿಗೆ. ಮತ್ತು ಅಲ್ಲಿಗೆ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿಕೊಡು ಅಂದ್ಬಿಟ್ಟು ನನ್ನ ಮಗನಿಗೆ ಹೇಳಿದೆ. ಅವ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಚೆನ್ನಾಗಿ ಕಟ್ ಮಾಡಿಕೊಡ್ತಾನೆ. ಅವನಿಗೆ ತರಕಾರಿ ಕಟ್ ಮಾಡೋದು ಅಂದರೆ ಯಾವಾಗಲೂ ಕೂಡ ಫೇವ್ರೇಟ್ ಕೆಲಸ ಅವನಿಗೆ, ಚೆನ್ನಾಗಿ ಮಾಡಿಕೊಡ್ತಾನೆ. ಅದಕ್ಕೆ ಅವನಿಗೆ ಹೇಳಿದ್ದೆ, ಮಾಡಿಕೊಡಪ್ಪ ಸ್ವಲ್ಪ, ನನಗೂ ಟೈಮ್ ಆಗುತ್ತೆ, ಎಲ್ಲ ಒಬ್ಬಳೇ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ. ಆಮೇಲೆ ನಾನು ಬಂದು ಬೇಳೆ ಮತ್ತು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ಕಾಳುಗೋಜು ಮಾಡಿ, ಸ್ವಲ್ಪ ಚಿತ್ರಾನ್ನ ಮಾಡಿ, ಸ್ವಲ್ಪ ಮೊಸರು ಬಜ್ಜಿ ಹೀಗೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಆದಮೇಲೆ ಲಾಸ್ಟಲ್ಲಿ ಒಬ್ಬಟ್ಟು ತಟ್ಟೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಪ್ರತಿಯೊಂದರಲ್ಲೂ ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ಟ ಈ ಸಾರಿ ಅಂತ ನನ್ನ ಮಗ. ನನಗೆ ಸ್ವಲ್ಪ ಸುಸ್ತಾಗಿತ್ತು ಬೆಳಗ್ಗೆಯಿಂದ ಕೆಲಸ ಮಾಡಿ, ಮಾತಾಡಿಕೊಂಡು ಎಲ್ಲ ಹೆಲ್ಪ್ ಮಾಡಿಕೊಂಡು ಹಾಗೆ ನನ್ನ ಜೊತೆನೇ ಇದ್ದ. ಇನ್ನು ದೊಡ್ಡವನು ಟ್ಯೂಷನಿಂದ ಬರೋಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ ಇಬ್ಬರು ಸೇರಿಕೊಂಡು. ಅದೇ ಹೇಳ್ತಾ ಇದ್ದ, ಅಮ್ಮ ನೀವು ಒಬ್ಬಟ್ಟೆಲ್ಲ ಶೇಪಲ್ಲಿ ನೀಟಾಗಿ ರೌಂಡ್ ಶೇಪ್ ಮಾಡಿ ಚೆನ್ನಾಗಿ, ನನಗಿಷ್ಟ ಆ ಥರ ರೌಂಡ್ ಶೇಪ್ ಇದ್ದರೆ ಅಂತೆಲ್ಲ ಹೇಳ್ತಾ ಇದ್ದ ನನಗೆ. ನನಗೆ ಸ್ವಲ್ಪ ಇವೆಲ್ಲ ಮಾಡೋದು ಸ್ವಲ್ಪ ಕಡಿಮೆ ಅಲ್ವಾ, ಆವಾಗ ಯಾವಾಗಲಾದ್ರೂ ಒಂದೊಂದು ಸರಿ ಮಾಡ್ತೀವಲ್ವ, ಅದು ಕರೆಕ್ಟಾಗೆ ಮಾಡೋದು ಅಷ್ಟು ನೀಟಾಗಿ ಬರೋಲ್ಲ. ಅದಕ್ಕೆ ಅವ್ನು ಹೇಳ್ತಿದ್ದ, ನೀವು ಕರೆಕ್ಟಾಗಿ ರೌಂಡ್ ಶೇಪೇ ಮಾಡಿ ಅಂತ ಹೇಳ್ತಾ ಇದ್ದ ಅವನು.
ಅದು ಕನಕ ಕರೆಕ್ಟಾಗಿ ನಾವು ಮಿಕ್ಸ್ ಮಾಡಿದ್ರಷ್ಟೇ ಚೆನ್ನಾಗಿ ಬರೋದು ಒಬ್ಬಟ್ಟು, ಇಲ್ಲಾಂದರೆ ಸ್ವಲ್ಪ ಕಷ್ಟನೇ ಅಲ್ವಾ ಅದು ನೀಟಾಗಿ ಬರೋದು. ಹಾಗಾಗಿ ಅವನು ನನಗೆ ರೇಗಿಸ್ತಾ ಇದ್ದ, ಅಮ್ಮ ಚೆನ್ನಾಗಿ ಶೇಪ್ ಕೊಡಿ, ರೌಂಡ್ ಶೇಪೇ ಕೊಡಿ ನೀಟಾಗಿ ಅಂತ.
ಸ್ಟಾರ್ಟ್ ಮಾಡು ತಟ್ಟೋದು. ಒಂದು ನಿಮಿಷ ಇರು, ಅಲ್ಲೇ ಇರು, ನಾನು ಹೇಳೋಗಂಟ. ಅಷ್ಟೊಂದು ಖಾರ ಆಗ್ತಿದ್ಯಾ? ತಡ್ಕೊ.
ಅರ್ಜೆಂಟಲ್ಲಿ ಅರ್ಧ ಗಂಟೆಲಿ 5% ಮುಗಿಸ್ಬಿಡ್ಬೋದು.
ಹಂಗೆ ಅಲ್ಲಿ ಹೋಗು ಈಗ ಒಬ್ಬಟ್ಟು ಹತ್ರ ಇರು, ಇಲ್ಲಿ ಮಾಡ್ತೀನಿ ಹಂಗೆ ಇರು. ಹಂಗೆ ಇರು. ಅಲ್ಲೇ ಇರು, ಅಲ್ಲೇ ಇರು. ಬಿಡು.
ಹಾಗೆ ಒಬ್ಬಟ್ಟೆಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ನು ಹೇಳ್ದಾಗೆ ನಾನು ಸ್ವಲ್ಪ ನೀಟಾಗಿ ರೌಂಡ್ ಶೇಪಲ್ಲೇ ಮಾಡಿದ್ದೀನಿ ಒಬ್ಬಟ್ಟು. ಕಾಯಿ ಒಬ್ಬಟ್ಟು ಅಂತ ನಮ್ಮನೆ ಎಲ್ರಿಗೂ ಇಷ್ಟ, ತಿಂತಾರೆ. ಬೇಳೆ ಒಬ್ಬಟ್ಟಿಗಿಂತ ಬೇಳೆ ಒಬ್ಬಟ್ಟು ಒಂದೊಂದು ತಿಂದರೆ ಸುಸ್ತಾಗ್ಬಿಡ್ತಾರೆ, ಕಾಯಿ ಒಬ್ಬಟ್ಟು ಅಂತೂ ಎರಡೆರಡು ಚೆನ್ನಾಗಿ ತಿಂತಾರೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಸರಿ, ಹಾಗೆ ಹಬ್ಬದಲ್ಲಿ ಬಾಳೆ ಎಲೆ ಊಟ ಮಾಡಿದ್ರೆ ಅಲ್ವಾ, ಅದು ಹಬ್ಬದಲ್ಲಿ ಒಂಥರ ಅನ್ಸೋದು, ಹಬ್ಬ ಅಂತ ಫೀಲ್ ಆಗೋದು ಬಾಳೆ ಎಲೆಯಲ್ಲಿ ಊಟ ಮಾಡಿದಾಗಲ್ವ. ಹಾಗಾಗಿ ತರಿಸಿದ್ದೆ ಬಾಳೆ ಎಲೆನ. ಊರಿಂದ ಯಾರೂ ತಂದ್ಕೊಟ್ಟಿರಲಿಲ್ಲ, ಯಾರೂ ಬಂದಿರಲಿಲ್ಲ, ಹಾಗಾಗಿ ಇಲ್ಲೇ ತರಿಸಿದ್ದೆ ಬಾಳೆ ಎಲೆ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಬಾಳೆ ಎಲೆ ಊಟ ಅಂದರೆ. ಸ್ವಲ್ಪನೇ ತಿನ್ನಲಿ, ಅನ್ನ ಸಾಂಬಾರು ತಿನ್ನಲಿ, ಇಲ್ಲ ಒಂದು ಒಬ್ಬಟ್ಟು ತಿನ್ನಲಿ, ಅದು ಬಾಳೆ ಎಲೆಯಲ್ಲಿ ತಿಂದರೆ ಹಬ್ಬದಲ್ಲಿ ಏನೋ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ ಅವ್ರಿಗೂ. ನನಗೂ ಕೂಡ ಬಾಳೆ ಎಲೆಯಲ್ಲಿ ತಿನ್ನೋದು ಅಂದರೆ ತುಂಬ ಇಷ್ಟ. ಊರ ಕಡೆ ಹೋದಾಗ ಯಾವಾಗಲೂ ತೊಗೊಬರ್ತಿರ್ತೀನಿ ನಾನು ಬಾಳೆ ಎಲೆ ಊಟಕ್ಕೆ ಅಂತ.
ಲಾಸ್ಟ್ ಇಯರ್ ದೊಡ್ಡ ತಿಂತಾ ಇದ್ವಿ.
ಸೊ ಈ ಸರಿ ಏನು ಊರಿಗೆ ಹೋಗಿರಲಿಲ್ಲ ನಾವು, ನಮ್ಮ ಮನೆಯವ್ರು ಇಲ್ಲೇ ತೊಗೊಂಡು ಬಂದಿದ್ದರು ಹಬ್ಬ ಅಲ್ವಾ ಅಂದ್ಬಿಟ್ಟು.
ಅಪ್ಪ ಜೊತೆ.
ನಮ್ಮದೆಲ್ಲ ಊಟ ಒಟ್ಟಿಗೆ ಮಾಡೋಣ ಅಂದ್ಬಿಟ್ಟು ನಾವೆಲ್ಲ ರೆಡಿ ಆದ್ವಿ. ಆದರೆ ನಮ್ಮ ಮನೆಯವರು ಫೋನಲ್ಲಿ ಮಾತಾಡ್ಕೊಂಡು ಸ್ವಲ್ಪ ಅವ್ರಿಗೆ ಆಫೀಸಲ್ಲಿ ವರ್ಕ್ ಕೂಡ ಇತ್ತು, ಹಾಗಾಗಿ ಅವ್ರು ಬರೋದು ಲೇಟಾಯಿತು. ನಾನು ಎಲೆ ಹಾಕ್ಬಿಟ್ಟಿದ್ದೆ, ಬರ್ತೀನಿ ಅಂತ 5 ನಿಮಿಷಕ್ಕೆ ಬರ್ತೀನಿ ಅಂದಿದ್ರು. ಎಲೆ ಹಾಕಿದ್ದೆ, ಬಟ್ ಬರಲಿಲ್ಲ. ಹಾಗಾಗಿ ನಮ್ಮದೆಲ್ಲ ಊಟ ಎಲ್ಲ ಆಯಿತು. ಆಮೇಲೆ ಬಂದರು ಲಾಸ್ಟಲ್ಲಿ ಅವರು. ಹಾಗಾಗಿ ಅವರಿಗೆ ಊಟ ಬಡಿಸ್ತಾ ಇದ್ದೆ. ಅವರು ಅದೇ ಯಾವಾಗಲೂ ಹೇಳ್ತಾರೆ, ನನ್ನನ್ನೇನು ಕಾಯಬೇಡಿ, ನೀವು ಊಟ ಮಾಡ್ಕೊಳ್ಳಿ ಟೈಮ್ ಕರೆಕ್ಟಾಗಿ, ನನಗೋಸ್ಕರ ಕಾದರೆ ನನಗೂ ಲೇಟು ನಿಮಗೂ ಲೇಟು, ನೀವಾದರೂ ಟೈಮ್ ಕರೆಕ್ಟಾಗಿ ಊಟ ಮಾಡಿ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ ಅವರು. ಅದೇ ಹೇಳ್ತಿರು, ಚೆನ್ನಾಗಿದೆ ಊಟ ಎಲ್ಲ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಡುಗೆ ಎಲ್ಲ ಅಂತ. ಹಾಗೆ ನಮ್ಮ ಮನೆ ಪಕ್ಕ ರೋಡು ಇದೆಯಲ್ಲ, ಅಲ್ಲಿ ಗಣೇಶ ಕೂರಿಸಿದ್ರು. ಅಲ್ಲಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಗಣೇಶನಿಗೆ ಬರೋಣ ಅಂದ್ಬಿಟ್ಟು ಹೋಗಿದ್ದೆ. ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲ, ಚೆನ್ನಾಗಿ ಕೂರಿಸಿದ್ರು ಗಣೇಶನ. ಅಲ್ಲಿಂದ ಬರೋಷ್ಟ್ರಲ್ಲಿ ಒಂದು 6 ಗಂಟೆ ಆಯಿತು. ಅಲ್ಲಿ ಬಂದಮೇಲೆ ಒಂದು ಮನೆಯಲ್ಲೇ ಒಂದು ಬಟರ್ ಫ್ರೂಟ್ ಇತ್ತು, ಹಣ್ಣಾಗಿತ್ತು. ಅದರಿಂದ ಜ್ಯೂಸ್ ಮಾಡೋಣ, ಮಕ್ಕಳಿಗೆ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದೆ. ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಯಿತು. ಅದು ಹಣ್ಣು ಜಾಸ್ತಿ ಇತ್ತಲ್ವ, ವೇಸ್ಟ್ ಆಗಿಬಿಡುತ್ತೆ. ಇನ್ನು ಮತ್ತೆ ಇನ್ನೊಂದು ದಿನ ಮಾಡಿದ್ರೆ ಮಕ್ಕಳು ಕುಡಿತಾರೋ ಇಲ್ವೋ, ಒಂದಿನ ಕುಡಿದು ಮತ್ತೆ ನಾಳೆಗೆ ಅದೇ ಕುಡಿಬೇಕಮ್ಮ ಅಂತಾರೆ ಅಂದ್ಬಿಟ್ಟು ಫುಲ್ ಹಣ್ಣು ಹಾಕ್ಬಿಟ್ಟು ಮಾಡಿಬಿಟ್ಟೆ. ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಯಿತು, ಆದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಹೀಗೆ ಹಬ್ಬ ಎಲ್ಲ ಮುಗಿದ್ಮೇಲೆ ಸಂಜೆ ಫ್ರೀ ಆದ್ವಲ್ವ, ಒಂದು 6:30 ಹಂಗೆ ಫ್ರೀ ಆದಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ, ತುಂಬ ದಿನದಿಂದ ನನಗೆ ಡೈಲಿ ವೇರ್ಗೆ ಬಳೆ ಬೇಕಂತ. ಹಾಗಾಗಿ ಅದನ್ನು ನೋಡೋಣ ಅಂದ್ಬಿಟ್ಟು ತರೋದು, ಡಿಸೈನ್ ಇಷ್ಟ ಆದರೆ ತರೋಣ, ಇಲ್ಲ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋದ್ವಿ.
ಸಾಯಿ ಜುವೆಲ್ಸ್.
ನನಗೇನು ಗೊತ್ತಾ, ನಾನು ಏನೇ ಶಾಪಿಂಗ್ ಮಾಡಲಿ ಯಾವಾಗ್ಲೂ ಗಾಂಧಿ ಬಜಾರ್ಗೆ ಹೋಗೋದು ಅಂದರೆ ನಂಗೆ ತುಂಬ ಇಷ್ಟ. ಅದೇನೋ ಒಂಥರ ಫೀಲು, ಗಾಂಧಿ ಬಜಾರ್ಗೆ ಹೋದ್ರೆ ಏನೋ ಒಂದು ಖುಷಿ. ಅದರಲ್ಲೂ ಹಬ್ಬ ಟೈಮಲ್ಲಿ ಹೋಗ್ಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದ್ರು ಹೂವು, ಹಣ್ಣು, ತರಕಾರಿ ಇವೇ ತುಂಬಿಕೊಂಡಿರುತ್ತೆ. ಒಂದು ಏನೋ ಖುಷಿ ಅಲ್ಲಿ ನೋಡಿದಾಗ. ಆ ಹಬ್ಬದ ಸೆಲೆಬ್ರೇಷನ್ನು ಅಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ನಾನಂತೂ ಯಾವಾಗಲೂ ಆಲ್ಮೋಸ್ಟ್ ಅಲ್ಲೇ ಹೋಗ್ತೀನಿ ಯಾವಾಗಲೂ.
ಹಾಗೆ ಹೋದ್ವಿ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ. ನಾನು ಯಾವಾಗಲೂ ರೆಗ್ಯುಲರಾಗಿ ಏನೇ ಜ್ಯುವೆಲ್ರಿ ತೊಗೊಂಡ್ರು ಅಲ್ಲೇ ಪರ್ಚೇಸ್ ಮಾಡೋದು. ಹಾಗಾಗಿ ಹೋದ್ವಿ ಅಲ್ಲಿಗೆ. ಅಲ್ಲೇನು ಹಬ್ಬಕ್ಕೆಲ್ಲ ಏನು ರಜೆ ಇರಲಿಲ್ಲ, ನನಗೂ ಕ್ಲೋಸ್ ಆಗಿರುತ್ತೇನೋ ಅಂದ್ಕೊಂಡೆ. ಹಾಗಾಗಿ ಏನು ಹಬ್ಬದ ದಿನ ಏನೂ ರಜೆ ಏನು ಇರಲಿಲ್ಲ. ಹೋದ್ವಿ. ಬಟ್ ನನಗಲ್ಲಿ ಸೈಜ್ ಸರಿ ಹೋದರೆ ಡಿಸೈನ್ ಇಷ್ಟ ಆಗ್ತಿರಲಿಲ್ಲ, ಡಿಸೈನ್ ಇಷ್ಟ ಆದರೆ ನನ್ನ ಸೈಜ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ಸುಮಾರು ವೆರೈಟೀಸ್ ಅಂತೂ ಇತ್ತು, ಬಟ್ ಆದರೆ ನನಗೆ ಸೆಟ್ ಆಗಲಿಲ್ಲ. ಸರಿ ಅಂದ್ಬಿಟ್ಟು ನಾವು ರೆಗ್ಯುಲರಾಗಿ ಹನುಮಂತ ನಗರದಲ್ಲಿ ಒಡವೆ ತೊಗೊಳ್ತೀವಲ್ಲ, ಬೆಳ್ಳಿ ಐಟಮ್ಸು ಮತ್ತು ಸಣ್ಣ ಪುಟ್ಟ ಏನು ತೊಗೊಂಡ್ರು ಅಲ್ಲಿ ತೊಗೊಳ್ತೀವಲ್ಲ, ರಾಜಲಕ್ಷ್ಮಿ ಜ್ಯುವೆಲರ್ಸ್ ಅಂತ, ಅಲ್ಲಿಗೆ ಬಂದ್ವಿ ನೋಡೋಣ ಅಲ್ಲಿ ಸಿಗುತ್ತಾ ಅಂತ. ಅಲ್ಲಿ ಸ್ವಲ್ಪ ವೆರೈಟಿ ಇತ್ತು. ಸರಿ ಇನ್ನೇನು ಬಂದಿದ್ದೀವಲ್ಲ ಸೆಲೆಕ್ಟ್ ಮಾಡೋಣ ಅಂದ್ಬಿಟ್ಟು, ಜೊತೆಗೆ ನನಗೆ ಇಷ್ಟನೂ ಆಯಿತು, ನನಗೆ ಡೈಲಿ ವೇರ್ಗೆ ಪರವಾಗಿಲ್ಲ ಹಾಕ್ಕೊಳ್ಬೋದು ತೊಗೋಬೋದು ಇದನ್ನು ಅಂತ ಅನ್ನಿಸ್ತು. ಹಾಗಾಗಿ ಅದನ್ನೇ ಇರಲಿ ಅಂದ್ಬಿಟ್ಟು ನೋಡಿದೆ. ಆದರೆ ಡಿಸೈನ್ಸ್ ಅಂತೂ ಚೆನ್ನಾಗಿತ್ತು, ಒಡವೆಗಳೆಲ್ಲ ಡಿಸೈನ್ಸು ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ನಾನು ಯಾವಾಗಲೂ ರೆಗ್ಯುಲರ್ ಅಲ್ಲೇ ಒಡವೆ ತೊಗೊಳ್ಳೋದು, ಇಯರಿಂಗ್ಸ್ ಎಲ್ಲ ಜಾಸ್ತಿ ಅಲ್ಲೇ ತೊಗೊಳ್ತೀನಿ ನಾನು. ಸರಿ ಡಿಸೈನ್ ಎಲ್ಲ ಚೆನ್ನಾಗಿರೋ ಸಿಕ್ತಲ್ಲ, ಸರಿ ಇದೇ ತೊಗೊಬಿಡೋಣ, ಫೈನಲ್
ಸೇಮ್ ಸೇಮ್ ಇದೆ ಸೇಮ್
ಹಾಂ,
ಮಾಡೋಣ ಅಂದ್ಬಿಟ್ಟು ಅಲ್ಲೇ ಒಂದು 40
ಇದೆ.
ಏನಪ್ಪ ಸೇಮ್ ಅಂತ ಅನ್ನಿಸ್ತಾ ಇಲ್ಲ ನನಗೆ.
ಗ್ರಾಮ್ಸ್ ಇದೆ. ಸೊ ನನಗೆ ಇಷ್ಟ ಆಯಿತು, ಇರಲಿ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು, ಅವರು ಚೆನ್ನಾಗಿದೆ ಡಿಸೈನ್ ಅಂತ ಹೇಳಿದ್ರು.
ನಿಮ್ಗೆ ಅನ್ಸಲ್ಲ, ನಮ್ಗೆ ಅನ್ನಿಸ್ತು. ಬೆಳಗ್ಗೆ ಬಂದಿದ್ದೀವಿ.
ಸರಿ ಅದನ್ನೇ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ವಿ.
ಬೆಳಗ್ಗೆನೆ ಬಂತ? ಮತ್ತೆ ಫೋನ್ ಮಾಡ್ಬೇಕು ತಾನೆ ನೀವು?
ಫೋನ್ ಮಾಡಿದ್ದಾರೆ, ಬೆಳಗ್ಗೆ ಮಾಡಿಲ್ಲ, ಫೋನ್ ಮಾಡಿಲ್ಲ ಅವರಿಗೆ.
ಬೆಳಿಗ್ಗೆನೆ ಮಾಡಿ.
1 ಗಂಟೆ ಆಯಿತು.
ಸೊ ಫೈನಲಿ ಈ ಡಿಸೈನೇ ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನೇ ತೊಗೊಂಡೆ. ಸೊ ಈ ಬಳೆ ಡಿಸೈನ್ ಹೇಗಿದೆ ಅಂತ ನೀವು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಇಷ್ಟ ಆಯಿತಾ ಅಂತ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊತಿದ್ದೀನಿ. ವಿಡಿಯೋ ಮುಗೀತಾ ಇದೆ. Thank you for watching.